ಸಾಧಕರ ವೇದಿಕೆಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಮಹೇಶ್ ರವರು ಸಾಧಕರ ವೇದಿಕೆಯಲ್ಲಿ ಕೂತಿದ್ದಾರೆ. ಇವರ ಸಾಧನೆಗಳೇನು, ಇವ್ರು ಮಾಡಿರ್ತಕ್ಕಂಥ ಕಾರ್ಯಗಳೇನು, ಇವರು ಮಾಡಲು ಹೊರಟಿರ್ತಕ್ಕಂಥ ಕಾರ್ಯಗಳೇನು, ಇವೆಲ್ಲವನ್ನು ಒಂದಷ್ಟು ಚರ್ಚೆ ಮಾಡಲ. ಅದಕ್ಕೆ
ಅಪ್ಪು ಸರ್ ಜೊತೆ ನಾನು ಮೂವಿ ಮಾಡಿದ್ದೆ. ಶೂಟಿಂಗ್ ಟೈಮಲ್ಲಿ ಬಾಸ್ ಜೊತೆ ಮೀಟ್ ಆಗಿ ಮುಂಚೆನೂ ಅಭಿಮಾನಿ ಅವ್ರಿಗೆ, ಅಂದ್ರೆ ಅವ್ರು ಮಾಡೋ ಆಕ್ಟಿಂಗ್ ಆಗಿರ್ಬೋದು, ಅವರ ಸ್ಟೆಂಟ್ ಆಗಿರ್ಬೋದು, ಅಷ್ಟು ದೊಡ್ಡ ವ್ಯಕ್ತಿ ಆದ್ರೂ ಸಾಧಾರಣವಾಗಿ ಎಲ್ಲಾರ ಒಂದು ಒಡನಾಟ ಇಟ್ಕೊಂಡು ಒಂದು ಒಳ್ಳೆ ಉದ್ದೇಶದಲ್ಲಿ ಅವರು ಒಂದು ಸ್ಟೋರಿ ತೆಗಿಬೇಕಾದ್ರೆ ಅಷ್ಟೇ ಒಂದು ಅರ್ಥಪೂರ್ವಕ ಕತೆ ಇರೋದು ಅವ್ರದ್ದು.
ಇಟ್ಕೊಂಡು
ಎಲ್ಲ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ ಇರೋದು.
ಮೂವಿ ಇರೋದು.
ಅದರಿಂದ ಅವ್ರಿಗೆ ನಾವು ಆಗ್ಲೇ ಜಮಾ, ನಾವು ಚಿಕ್ಕದಿಂದ ಅವ್ರು ಯಾವಾಗ ಮೂವಿ ಬಂತು ನಮ್ಗೆ ಯಾವಾಗ
ಪ್ರಥಮ ಫಸ್ಟ್ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು?
ಆ, ನಾನು ಫಸ್ಟ್ ಟೈಮ್ ನೋಡಿದ್ದು ಅವ್ರ ಮನೆಗೆ ಸಲ ಹೋಗಿ ಹೋಗಿದ್ದು ಒಂದ್ಸಲ ಹೋಗಿದ್ದು ಬರ್ತಡೇ ವಿಶ್ ಮಾಡಿದಾಗ ಅಷ್ಟೇನು.
ಹ್ಮ್.
ಅದು ಬಿಟ್ಟು ಅಂಜನಿ ಪುತ್ರಕ್ಕೆ ಶೂಟಿಂಗ್ಗೆ ಒಂದು ಕರೆ ಬಂತು.
ಹ್ಮ್.
ಎನ್ ಎಸ್ ಕುಮಾರಣ್ಣ ಅಂತ ನಿರ್ಮಾಪಕರು ಫೋನ್ ಅವ್ರ ಕಡೆಯಿಂದ ಮ್ಯಾನೇಜರ್ ಶಶಿ ಸರ್ ಅಂತ ಒಬ್ರು ಮ್ಯಾನೇಜರ್ ಫೋನ್ ಮಾಡಿದ್ರು.
ಹ್ಮ್. ಹ್ಮ್.
ಆಗ ಬಹಳ ಖುಷಿ ಆಗಿತ್ತು. ಒಂದು ಇಂಪಾರ್ಟೆಂಟ್ ನಾವು ದೇವ್ರು ಕೊಡೋದು ಆಂಜನೇಯ ಸ್ವಾಮಿ ಇಷ್ಟ, ಇನ್ನೊಂದು ಇಷ್ಟಪಡೋ ಹೀರೋ ಪುನೀತ್ ರಾಜಕುಮಾರ್ ಸರ್.
ಹ್ಮ್.
ಎರಡು ಅವಾಗ ಸಿಕ್ತಲ್ಲ ಅಂದ್ಬಿಟ್ಟು ಯಾವುದೇ ಕೊಡ್ಲಿ ಅವ್ರ ಕ್ಯಾರೆಕ್ಟರ್ ನಾನು ಯಾವ್ದಾರ ಸರಿ ಅಂತ ಓಕೆ ಅಂತ ಒಪ್ಕೊಬಿಟ್ಟೆ ಅವತ್ತು.
ಹ್ಮ್.
ಸಡನ್ ಆಗಿ ಬಂದು ಏಕ್ದಮ್ ಎಲ್ಲರೂ ಏನ್ ಬಹಳ ಎಷ್ಟೋ ದಿವಸದಿಂದ ನೋಡಿದೀನಿ ಅನ್ನೋ ಲಗಚರಕ್ಕೆ ಕ್ಲೋಸ್ ಆಗಿ ಮಾತಾಡ್ಸಿದ್ರು ಎಲ್ಲಾರು.
ಹ್ಮ್ ಹ್ಮ್
ನನ್ನೇ ಆಗ್ಲಿ ಯಾರೇ ಅವರು ಇಡೀ ದೇಶಕ್ಕೆ ಗೊತ್ತು, ನಾವ್ ಯಾರು ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ.
ಆಲ್ಮೋಸ್ಟ್ ಅಷ್ಟು ಆ, ಒಂದು thanks ಕೊಟ್ಟಿ ಹಬ್ಬ ಹಬ್ ಮಾಡಿ ಒಂದ ಆ ಎಲ್ಲ ಊಟ ಮಾಡಿದ್ರ ತಿಂಡಿ ಮಾಡಿದ್ರ ಅಂತ ಎಷ್ಟು ವಿನಯತೆ ಕೇಳಿದ್ರು ಅಂದ್ರೆ ಅದಕ್ಕೆ ಪದಗಳಿಲ್ಲ. ಆ ತರ ಒಂದು ಬಾಂಡಿಂಗ್ ಆಗ್ಬೋದು ಅಂತ ಒಬ್ರು ಅವ್ರೆ. ಅವ್ರ ಕೈಲಿ ಪ್ರತಿಯೊಬ್ಬರನ್ನ ಯೂನಿಟ್ ಮಾಡಿಸಿ ಎಲ್ಲ ಹೋಗಿದೆ ನಮ್ಗೆ.
ಹ್ಮ್.
ನಂದು ಮದ್ವೆ ಲವ್ ಮ್ಯಾರೇಜ್ ಆಗಿ ಮದ್ವೆ ಆಯ್ತು.
ಹಾ. ಹಾ, ನೀವು ವ್ಯವಹಾರ ಮಾಡ್ತಾ ಇದ್ದೀರಿ.
ನಂದು ಆಟೋ ಪಾರ್ಟ್ಸ್ ಐತೆ, ಅಲ್ಲೇ ನಾನು ಮೆಕ್ಯಾನಿಕ್.
ಹಾ. ಹಾ ಹಾ ಅಪ್ಪು ಇಲ್ಲ ಅಂದಾಗ ಏನ್ ಅನಿಸ್ತು?
ಅದ ಹೇಳಕ್ಕೆ ಅಸಾಧ್ಯ ಅದ.
ಹ್ಮ್.
ವಿಚಾರ ಗೊತ್ತಾಯ್ತು ತಿರೋಗ್ಬಿಟ್ಟವ್ರೆ ಅಂತ.
ಹ್ಮ್.
ನಮ್ಗೆ ಅಲ್ಲಿ ಸ್ನೇಹಿತರ ಎಷ್ಟು ಬೇಜಾರಾಗದೆ ಅಂದ್ರೆ ಹೇಳಕ್ಕೆ ಅಸಾಧ್ಯ. ಅಂತ ಆಗ್ಬೋದು, ಫಿಟ್ನೆಸ್ ಆಗ್ಬೋದು, ಎಲ್ಲ ಚೆನ್ನಾಗಿ ಗ್ರೋತ್ ಆಗಿ ಚೆನ್ನಾಗಿದ್ರು ಅವರು. ಸಡನ್ ಆಗಿ ಅವ್ರಿಗೆ ಹಿಂಗಾಯ್ತು, ಹುಷಾರ್ ತಪ್ಪಿದ್ರು, ಹಾರ್ಟ್ ಅಟ್ಯಾಕ್ ಆಯ್ತು ಅಂದಾಗ ಸಹಿಸ್ಕೊಳಕ್ಕೆ ಆಗಿಲ್ಲ ಅದೇ. ಅದ್ ನೆನ್ಕೊಂಡಾಗ ಅವ್ರ ಮೂವಿ ಬಂದಾಗ ಇವತ್ತು ಕಣ್ಣೀರ್ ಹಾಕ್ಬಿಡ್ತೀವಿ.
ಹ್ಮ್.
ಈಗ ನೋಡಿ
ಇದ್ದಾಗ ಅವ್ರು ಇಷ್ಟೊಂದೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸಿತ್ತ?
ಖಂಡಿತ ಇಲ್ಲ. ಕಂಟಿನ್ಯೂ ಸ್ಟುಡಿಯೋದಲ್ಲಿ ಕೇಳಿದ್ರು, ಯಾವ ಊರು, ಏನ್ ಮಾಡ್ತಿದ್ರಿ, ಹೆಂಗಿದಿರಿ, ದುಡ್ಡು ಕಾಸೆಲ್ಲ ಎಲ್ಲ ಆರಾಮಾಯ್ತಾ, ಏನ್ ಬೇಕಾ ಅಂತೆಲ್ಲ ಬಾಯ್ ಬಿಟ್ಟು ಅವರು ಸ್ವಂತ ನಮ್ಗೆ ಕೇಳಿದ್ದು.
ಹ್ಮ್
ಸಿಗ್ನೇಚರ್ ನೋಡಿದ್ವಲ್ಲ ಸರ್, ಒಸಿ ಜನ ಬೈತಿಲ್ಲ ಸೆಟ್ಗೆ, ಭಯಂಕರ ಜನ.
ಹ್ಮ್ ಹ್ಮ್.
ಆಮೇಲೆ ನಂದು ಇನ್ನೊಂದು ಮೂವಿ ಆಗ್ಬೇಕಾಗಿತ್ತು, ಸ್ವಲ್ಪ ನಾನು ಕಾರಣಾಂತರದಿಂದ ಇನ್ನು ಹೋಗ್ಲಿಲ್ಲ, ಸೆಟ್ಗೆ ಹೋಗ್ಲಿಲ್ಲ. ನಾನು ಇನ್ಸ್ಟಿಟ್ಯೂಟ್ ಅಲ್ಲೆಲ್ಲ ಕೆಲಸ ಮಾಡಿ, ಡ್ಯಾನ್ಸ್ ಸ್ಕೂಲ್ಗೆಲ್ಲ ಹೋಗಿ, ಹಾಸನದಲ್ಲೆಲ್ಲ ಹೋಗಿ, ಡೈಲಾಗಿಂಗ್ ಎಲ್ಲ ಕಲ್ತಿ ಎಲ್ಲ ಮಾಡಿದೆ.
ಹ್ಮ್ ಹ್ಮ್. ಹ್ಮ್.
ಎಲ್ಲ ಮದ್ವೆ ಆದ್ಮೇಲೆ ಎಲ್ಲ ಬ್ರೇಕ್ ಆಗೋಯ್ತು. ಆರು ವರ್ಷದಿಂದ ಸ್ವಲ್ಪ ನಿಲ್ಲಿಸ್ಬಿಟ್ಟಿದೆ ಎಲ್ಲ.
ಈಗಳಾಗಿ ಅಪ್ಪು ಅವರ ಒಂದು ಸ್ಟ್ಯಾಚು ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ದೆ?
ನೋಡಿ ಕಲಿಬೇಕು.
ಹ್ಮ್.
ಅಂತರೇ ನಿಂತು ಸ್ಟ್ಯಾಚು ನಿಂತು ನಮ್ದು ಯಾವ್ದು ಲೆಕ್ಕ, ಆ ದುಡ್ಡು ಮದ ಅದ್ ಇರ್ತದಲ್ಲ, ಅವರೆಲ್ಲ ಸ್ವಲ್ಪ ಇಳಿಲಿ ಅನ್ನೋ ಲೆಕ್ಕಾಚಾರಕ್ಕೆ, ಒಂದು ಅಭಿಮಾನಕ್ಕೆ, ಒಂದು ದೇವರ ರೂಪದಲ್ಲಿ ನಾವು ಪುತ್ಥಳಿ ಇಟ್ಟಿದೀವಿ ಅಲ್ಲಿ.
ಹ್ಮ್. ಯಾವ ತರ ಸಹಕಾರ ಬಂತು ಮತ್ತೆ ಯಾವ ತರ ತೊಂದರೆಗಳಾಗ್ಬೋದು?
ತೊಂದ್ರೆ ಅಂದ್ರೆ ಭಯಂಕರ ತೊಂದ್ರೆ ಅದು.
ಹ್ಮ್.
ಭಯಂಕರ ಅಂದ್ರೆ ಭಯಂಕರ ತೊಂದ್ರೆ ಅದು.
ಹ್ಮ್.
ಎಲ್ಲಾ ಜೊತೆಲಿ ಸ್ನೇಹಿತರು ಇರ್ತಾರೆ.
ಹ್ಮ್.
ಈಗ ಅವ್ರ ಏನ್ ಮಾಡ್ತಾರೆ, ಬಾಂಡಿಂಗು, ಆ ಅಶ್ವಿನಿ ಮೇಡಮ್ ಮನೆಗೆ ಹೋಗೋದು, ಇಲ್ಲಿ ನಾವು ಮಾಡಿಸ್ತಾ ಇದೀವಿ, ನಮ್ದು ಟ್ರಸ್ಟ್ ಐತೆ, ಸಂಘ ಐತೆ ಅನ್ನೋದವ್ರೆಲ್ಲ ಮೈನ್ ಸೆಟ್ ಇರೋದು ದುಡ್ಡು ಮೈನ್ ಸೆಟ್ ನೋಡೋಗ್ಬಿಟ್ಟಿರ್ತದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಓ, ದುಡ್ಡು ಕೊಟ್ಬಿಡ್ತಾರೆ, ಈಗ ನಾವ್ ಮಾಡ್ತಾರೆ ಅಂದ್ಬಿಟ್ಟು ಒಬ್ರು ಬಂದು ಸ್ವಲ್ಪ ನಮಗೂ ಪ್ರಾಬ್ಲಮ್ ಆಯ್ತು ಭಯಂಕರ.
ಹ್ಮ್.
ಆಮೇಲೆ ನಾವು ಚರ್ಚೆ ಮಾಡ್ದೆ ಅಶ್ವಿನಿ ಮೇಡಮ್ ಹತ್ರನೇ ಹೋಗಿ ಖುದ್ದಿ ಮಾತಾಡಿ, ಕೂತ್ಕೊಂಡು ಚರ್ಚೆ ಮಾಡಿ, ಎಲ್ಲ ಡಿಸ್ಕಷನ್ ಮಾಡಿ ಅದ ಎಲ್ಲ ಹೋಗಾಡ್ಸೋ ಅದೊಂದು ಸಮಸ್ಯೆ ಆಯ್ತು.
ಹ್ಮ್. ಹ್ಮ್. ಹ್ಮ್.
ನಮ್ಮ ನಾ ಸಚಿವರು, ಮಾಜಿ ಸಚಿವರಾದ ನಾರಾಯಣಗೌಡರು ಸರ್ಗೆ ಹೋಗಿ ಕೇಳಿದಾಗ ಅವರು ಏನು ಮಾತಾಡಿದಾಗ ಪಟಾರ್ನ ಒಪ್ಕೊಂಡ್ರು ಅವ್ರು.
ಹ್ಮ್. ಹ್ಮ್.
ಒಂದೇನೋ ಯೋಚನೆ ಮಾಡಿಲ್ಲ, ಆಯ್ತು ಮಾಡ್ರಪ್ಪ ಅಂತ.
ಹ್ಮ್.
ಆಗ ಅವ್ರ ಪಿ ಎಲ್ ದಯಾಣ್ಣ ಅವ್ರು ಬಂದ್ರು, ಎಲ್ಲ ಸಾಥ್ ಕೊಟ್ರು.
ಹ್ಮ್.
ಕೆರ್ಪಡೆ ಜನ ಫುಲ್ಲು ಅದೇನಾಯ್ತು ಎಲ್ಲ ಸಾಥ್ ಕೊಟ್ರು.
ಹ್ಮ್.
ಮತ್ತೆ ಬಿಟ್ರೆ ಅಶ್ವಿನಿ ಮೇಡಮ್ ಅವ್ರ ಮನೆಗೆ ಹೋಗಿ ದುಡ್ಡು ಇಸ್ಕೊಬರ್ತಾರೆ, ಅದ್ ಮಾಡ್ತಾರೆ, ಇದ್ ಮಾಡ್ತಾರೆ.
ಹ್ಮ್.
ನಾನು ಆ ಆ ಪುಣ್ಯದ ಮೇಲೆ ಸತ್ಯ ಮಾಡಿ ಹೇಳ್ತೀನಿ, ಇಲ್ಲಿವರೆಗೂ ಒಂದ್ ರೂಪಾಯಿ ದುಡ್ಡು ಅವ್ರ ಮನೆ ತಗೊಂಡು ಒಂದ್ ರೂಪಾಯಿ, ಮೂರ್ ಟೈಮ್ ಊಟ ಮಾಡಿ ಅಷ್ಟೇ.
ಹ್ಮ್. ಹ್ಮ್.
ಇಲ್ಲಿಂದ ಹೋಗ್ಬರ ಮಾಡಕ್ ಹೋದ್ರೆ ಕೊಡುವಂತ ದಾನಿಗಳು ಯಾರು ಕೊಡ್ಬೋದು, ನಾವೇನ್ ಇದ್ ಮಾಡಕ್ ಹೋಗಲ್ಲ. ಆಮೇಲೆ ಅತಿ ಬಲವಂತ ಮಾಡಿ ಯಾರನ್ನ ಕೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಟ್ರಸ್ಟ್.